ಹಾಯ್ ನಮಸ್ತೆ ವೀಕ್ಷಕರೇ. ಯಾರೆಲ್ಲ ಬಂದು ಪ್ರತಿದಿನ ಬಂದು ಹೆಣ್ಮಕ್ಳುಗಳು ಸರ್ ಹೊಲಿಗೆ ಯಂತ್ರಕ್ಕೆ ಅರ್ಜಿಯನ್ನು ಬಿಟ್ಟಿಲ್ಲ, ಹೊಲಿಗೆ ಯಂತ್ರಕ್ಕೆ ಅರ್ಜಿಯನ್ನು ಬಿಟ್ಟಿಲ್ಲ ಅಂತ ಕೇಳ್ತಾ ಇದ್ರು. ಸೊ ಅಂಥವರಿಗೆಲ್ಲ ಹೊಲಿಗೆ ಯಂತ್ರಕ್ಕೆ ಅರ್ಜಿಯನ್ನು ಬಿಟ್ಟಿದ್ದಾರೆ ಸ್ನೇಹಿತರೆ. ಯಾರೆಲ್ಲ ಅರ್ಜಿಯನ್ನು ಹಾಕಬೇಕು ಅಂತಿದ್ದೀರಾ ಅವರೆಲ್ಲ ಬಂದು ಖಂಡಿತ ಅರ್ಜಿಯನ್ನು ಹಾಕ್ಬೋದು. ಅದರಲ್ಲೂ ಎಲೆಕ್ಟ್ರಿಕಲ್ ಹೊಲಿಗೆ ಯಂತ್ರಗಳನ್ನು ಬಿಟ್ಟಿದ್ದಾರೆ. ಅಂಥವ್ರು ನಿಮಗೆ ಯಾರು ಎಲೆಕ್ಟ್ರಿಕಲ್ ಸ್ವಯಂಚಾಲಿತ ಯಂತ್ರವನ್ನು ಪಡಿಬೇಕು ಅಂತಿದ್ರು ಅಂಥವರೆಲ್ಲ ಕೂಡ ಅರ್ಜಿ ಹಾಕ್ಬೋದು. ಸೊ ಅದು ಹೇಗೆ ಹಾಕಬೇಕು, ಏನೆಲ್ಲ ಡಾಕ್ಯುಮೆಂಟ್ ಬೇಕು, ಯಾರೆಲ್ಲ ಅರ್ಹರು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಮೊದಲು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಅದ್ರ ಕೆಳಗಡೆ ಹೈಪ್ ಅನ್ನೋ ಒಂದು ಬಟನ್ ಇರುತ್ತೆ, ಹೈಪ್ ಅನ್ನೋ ಬಟನನ್ನು ಪ್ರೆಸ್ ಮಾಡಿ. ವಿಜಯನಗರ ಜಿಲ್ಲೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವೃತ್ತಿಪರ ಕುಶಲಕರ್ಮಿಗಳಿಗೆ ಸುಧಾರಿತ ಉಪಕರಣ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರ ಯೋಜನೆಯಡಿ ಉಪಕರಣ ಪಡೆಯಲು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದು ನೀವು ನಿಮ್ಮದೇ ಆದ ಮೊಬೈಲಲ್ಲಾರ ಹಾಕೊಳ್ರಿ, ಕಂಪ್ಯೂಟರಲ್ಲಾರ ಹಾಕೊಳ್ರಿ, ಎಲ್ಲಾದ್ರೂ ಹಾಕ್ಬೋದು, ಯಾರು ಎಲ್ಲಾರ ಹಾಕ್ಬೋದು. ಗ್ರಾಮವನ್ನು, ಕರ್ನಾಟಕವನ್ನು, ಅಥವಾ ಇಂಥದೇ ಒಂದು ಕಂಪ್ಯೂಟರ್ ಸೆಂಟ್ರು, ಈ ಥರದ ಯಾವುದೇ ಒಂದು ಗೊಂದಲಗಳು ಬೇಡ. ಯಾರು ಎಲ್ಲಿ ಬೇಕಾದರೂ ಹಾಕ್ಬೋದು ಸ್ನೇಹಿತರೆ. ಅದರಲ್ಲೂ ಕೇವಲ ವಿಜಯನಗರ ಜಿಲ್ಲೆಯಲ್ಲಿ ಇದ್ದವರಿಗೆ ಮಾತ್ರ ಇದು ಅನ್ವಯವಾಗುತ್ತೆ, ಬೇರೆ ಜಿಲ್ಲೆಗಳಿಗೆ ಅದು ಅನ್ವಯ ಆಗೋದಿಲ್ಲ ಸ್ನೇಹಿತರೆ. ಅದರಲ್ಲೂ ವಿಜಯನಗರ ಜಿಲ್ಲೆಯಲ್ಲಿ ಗ್ರಾಮೀಣ ಅಭ್ಯರ್ಥಿಗಳಿಗೆ, ಅದರಲ್ಲೂ ಮಹಿಳೆಯರಿಗೆ ಇದು ಅನ್ವಯ ಆಗುತ್ತೆ. ಯಾರೆಲ್ಲ ನೀವು ಇದುವರೆಗೂ ಈಗ ಪಿ ಎಂ ವಿಶ್ವಕರ್ಮ ಯೋಜನೆ ಅಡಿ ಕೆಲವರೆಲ್ಲ ಹೊಲಿಗೆ ಯಂತ್ರಗಳನ್ನ ತೆಗೆದುಕೊಂಡಿದ್ದೀರಾ. ಸೊ ಅದು ಮುಕ್ತಾಯ ಆಗಿದೆ. ಈಗ ಮತ್ತೆ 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 ಜನಗಳು ಬಂದು ಕೇಳ್ತಾ ಇದ್ದೀರಾ, ಸರ್ ಈಗ ಹೊಲಿಗೆ ಯಂತ್ರ ಬಿಟ್ರೆ, ಹೊಲಿಗೆ ಯಂತ್ರ ಬಿಟ್ರೆ. ಸೊ ಬಿಟ್ಟಿಲ್ಲ ಇನ್ನು ವಿಶ್ವಕರ್ಮದಲ್ಲಿ, ಬಟ್ ಆದರೆ ಜನರಲ್ ಇದು ಸ್ಟೇಟ್ ಗೌರ್ಮೆಂಟಿನ ಒಂದು ಸ್ಕೀಮು ಇದರಲ್ಲಿ ಬಿಟ್ಟಿದ್ದಾರೆ. ಸೊ ನೀವು ಹಾಕ್ಬೋದು, ಯಾರೆಲ್ಲ ವಿಜಯನಗರ ಜಿಲ್ಲೆ ಗ್ರಾಮೀಣ ಪ್ರದೇಶದ ಮಹಿಳಾ ಅಭ್ಯರ್ಥಿಗಳು ಹಾಕ್ಬೋದು ಸ್ನೇಹಿತರೆ. ಸೊ ಇದು ಪಂಚಾಯತ್ ರಾಜ್ ಇಲಾಖೆ ಬೆಂಗಳೂರು ಇವರ ಸುತ್ತೋಲೆಯ ಪ್ರಕಾರ ಜಿಲ್ಲಾ ಪಂಚಾಯತಿ ಕೈಗಾರಿಕಾ ವಿಭಾಗ ವಿಜಯನಗರ ಇವ್ರ ಕಡೆಯಿಂದ ಇದನ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವೃತ್ತಿ ನಿರತ ಮಹಿಳಾ ಕುಶಲಕರ್ಮಿಗಳಿಗೆ ಉಚಿತ ಸುಧಾರಿತ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರಗಳನ್ನ ಕೊಡೋದು ನಿರ್ಧಾರ ಮಾಡಿದ್ದಾರೆ. ಅದರಲ್ಲಿ ಎಷ್ಟು ಹೊಲಿಗೆ ಯಂತ್ರಗಳನ್ನ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ ಅಂದ್ರೆ ಇನ್ನೂರ ಎಪ್ಪತ್ತ ಒಂಬತ್ತು ಹೊಲಿಗೆ ಯಂತ್ರಗಳನ್ನ ಇವರು ವಿತರಿಸ್ತಾರೆ ಓವರ್ ಆಲ್ ವಿಜಯನಗರ ಜಿಲ್ಲೆಯಲ್ಲಿ ಸ್ನೇಹಿತರೆ. ಸೊ ಅದರಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಅಂದರೆ ಜನರಲ್ಲು ಅಂದರೆ ಥರ್ಡ್ ಬಿ, ಸೆಕೆಂಡ್ ಎ ಇವರೆಲ್ಲ ಏನೆಲ್ಲ ಬರ್ತಾರೋ, ಪ್ರವರ್ಗ ಒಂದು ಇವರೆಲ್ಲ ಜನರಲ್ ಬರ್ತಾರೆ. ಸೊ ಅವರೆಲ್ಲ ಇನ್ನೂರ ನಾಲ್ಕು ಟೋಟಲ್ ಅವ್ರಿಗೆ ಬಿಟ್ಟಿದ್ದಾರೆ. ನೆಕ್ಸ್ಟು ಎಸ್ ಸಿಯಲ್ಲಿ ನಲವತ್ತೆಂಟು ಹೊಲಿಗೆ ಯಂತ್ರಗಳನ್ನು ಬಿಟ್ಟಿದ್ದಾರೆ. ಎಸ್ ಟಿ ಪರಿಶಿಷ್ಟ ಪಂಗಡ ಅವರಿಗೆ ಇಪ್ಪತ್ತೇಳು, ಟೋಟಲ್ಲು ಇನ್ನೂರ ಎಪ್ಪತ್ತ ಒಂಬತ್ತು ಹೊಲಿಗೆ ಯಂತ್ರಗಳನ್ನು ಬಿಟ್ಟಿದ್ದಾರೆ ಸ್ನೇಹಿತರೆ. ಅದಕ್ಕೆ ಅರ್ಹತೆ ಏನೆಲ್ಲ ಬೇಕು ಅಂತ ನೀವು ಕೇಳಿದರೆ ಹದಿನೆಂಟು ವರ್ಷದಿಂದ ನಲವತ್ತೈದು ವರ್ಷದ ಒಳಗಡೆ ಇರಬೇಕು ನೀವು. ನೀವು ಹದಿನೆಂಟು ವರ್ಷದ ಒಳಗಡೆ ಇರೋರು ಹಾಕೋಕೆ ಬರಲ್ಲ, ನಲವತ್ತೈದು ವರ್ಷದ ಮೇಲ್ಪಟ್ಟವರು ಸಮೇತ ಹಾಕೋಕೆ ಬರಲ್ಲ. ಆಮೇಲೆ ಅದರಲ್ಲಿ ವಿದ್ಯಾರ್ಹತೆ ಹೊಂದಿದವರಿಗೆ ಆ ಮೊದಲ ಆದ್ಯತೆಯನ್ನು ಕೊಡ್ತಾರೆ. ಜಾಸ್ತಿ ವಿದ್ಯಾವಂತರು ಇದ್ದರೆ S L C marks card, P U C marks card, ನೀವೇನು ಓದಿರ್ತೀರ ಡಿಗ್ರಿ ಅದನ್ನು ಅಪ್ಲೋಡ್ ಮಾಡಿರ್ತೀರ, ಸೊ ಅವರಿಗೆ ಮೊದಲ ಆದ್ಯತೆ ಕೊಡ್ತಾರೆ. ನೆಕ್ಸ್ಟ್ ಒಂದು ಕುಟುಂಬಕ್ಕೆ ಒಂದು ಅರ್ಜಿ. ಸೊ ನೀವು ಒಂದೇ ಕುಟುಂಬದಲ್ಲಿ ಐದಾರು ಹೆಣ್ಮಕ್ಳು ಇರ್ತೀರ, ನೀವು ಒಂದು ಐದಾರು ಅರ್ಜಿ ಹಾಕಿದರೆ ಕೊಡೋದಿಲ್ಲ, ಯಾಕೆಂದ್ರೆ ಅಲ್ಲಿ ರೇಷನ್ ಕಾರ್ಡನ್ನು ಅಪ್ಲೋಡ್ ಮಾಡಿರ್ತೀರ. ಸೊ ಒಂದು ಕುಟುಂಬಕ್ಕೆ ಒಂದೇ ಅರ್ಜಿಯನ್ನು ಬಿಟ್ಟಿದ್ದಾರೆ. ಸರ್ಕಾರದ ಯಾವುದೇ ಯೋಜನೆಯಡಿ ಈಗಾಗಲೇ ನೀವು ಹೊಲಿಗೆ ಯಂತ್ರವನ್ನು ನೀವು ಪಡೆದಿರಬಾರ್ದು. ಮೊದಲು ತಿಳ್ಕೊಳ್ಳಿ, ನೀವು ಪಿ ಎಂ ವಿಶ್ವಕರ್ಮ ಇರ್ಬೋದು, ಬೇರೆ ಇದೇ ಹೋದ ವರ್ಷ ಇದೇ ಹೊಲಿಗೆ ಈ ಯೋಜನೆ ಅಡಿ ಯಾವುದು ಪಂಚಾಯತ್ ರಾಜ್ ಯೋಜನೆ ಅಡಿ ಈ ಹೋದ ವರ್ಷನೋ ಅಥವಾ ಆಚೆ ವರ್ಷನೋ ಈ ಒಂದು ಐದಾರು ವರ್ಷದ ಕೆಳಗಡೆ ಯಾವ್ದಾದ್ರು ಈ ಥರದ ಹೊಲಿಗೆ ಯಂತ್ರನ ಪಡೆದಿರ್ಬ ಪಡೆದಿದ್ರೆ ಅಂಥವ್ರಿಗೆ ಇದು ಅನ್ವಯ ಆಗೋದಿಲ್ಲ. ಮತ್ತು ಸರ್ಕಾರಿ ನೌಕರರು ಮತ್ತು ಅವಲಂಬಿತರು. ಸರ್ಕಾರಿ ನೌಕರರು ಅಂದರೆ ಸರ್ಕಾರದ ಕೆಲಸದಲ್ಲಿರೋರು ಮತ್ತು ಅದೇ ಕುಟುಂಬದ ಅಂದರೆ ಮಕ್ಕಳು, ಹೆಂಡತಿ, ಅವ್ರು ಯಾರು ಅದು ಅವ್ರನ್ನ ಅವಲಂಬಿತರರು, ಅವರಿಗೂ ಸಮೇತ ಇದು ಅನ್ವಯ ಆಗಲ್ಲ. ಅವರೆಲ್ಲ ಅರ್ಜಿ ಹಾಕಕ್ಕೆ ಬರೋದಿಲ್ಲ. ನೀವು ನನ್ನ ಗಂಡ ಟೀಚರು ಸರ್ ನನ್ನೊಂದು ಹಾಕೊಡಿ ಅಂದರೆ ದಯವಿಟ್ಟು ಬರೋದಿಲ್ಲ, ಹಾಕಕ್ಕೆ ಬರೋಲ್ಲ. ನೆಕ್ಸ್ಟ್, ಅರ್ಜಿಗಳು ಪುನರಾವರ್ತಿಯಾಗದಂತೆ ತಡೆಯಲು ಕಡ್ಡಾಯವಾಗಿ ಪಡಿತರ ಚೀಟಿ ಸಂಖ್ಯೆನ ನಮೂದಿಸಬೇಕಾಗುತ್ತೆ ಎಲ್ಲಿ ಅರ್ಜಿಯನ್ನು ಹಾಕಬೇಕಾದ್ರೆ. ಫಸ್ಟ್ ಇದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅಂತ ಕೇಳ್ಬೋದು ಸ್ನೇಹಿತರೆ. ಸೊ ಇದಕ್ಕೆ ಏನೆಲ್ಲ ದಾಖಲೆ ಬೇಕು ಅಂತ ಹೇಳ್ತೀನಿ. ಒಂದು ಫೋಟೋ, ನಿಮ್ಮದು ಒಂದು ಇತ್ತೀಚಿನ ಭಾವಚಿತ್ರವನ್ನು, ಒಂದು ಪಾಸ್ಪೋರ್ಟ್ ಸೈಜಿಯ ಫೋಟೋನ ತರಬೇಕಾಗುತ್ತೆ. ಆಧಾರ್ ಕಾರ್ಡ್ ತರಬೇಕಾಗುತ್ತೆ. S L C marks card ಅಥವಾ ಟಿ ಸಿ. ಏನಕ್ಕೋಸ್ಕರ ಇದು? ನಿಮ್ಮ ಏಜನ್ನು ಕಂಡುಹಿಡಿಯೋದಕ್ಕೋಸ್ಕರ S S L C marks card ಅಥವಾ ಟಿ ಸಿ. ನೆಕ್ಸ್ಟ್ ಶೈಕ್ಷಣಿಕ ಪ್ರಮಾಣ ಪತ್ರ, ಅಂದರೆ ನೀವು ಏನನ್ನ ಎಜುಕೇಷನ್ ಮಾಡಿದ್ದೀರಾ, ಏಳನೇ ಕ್ಲಾಸು, ಟೆಂತ್ ಅಥವಾ S L C, P U C, degree, ನೀವು ಏನಾದ್ರು ಮಾಡಿರಿ, ಅದು ಶೈಕ್ಷಣಿಕ ಕ್ವಾಲಿಫಿಕೇಷನ್ ನಿರ್ಧಾರ ಮಾಡೋದಕ್ಕೆ ಅದೊಂದು ಪ್ರಮಾಣ ಪತ್ರ. ಮತ್ತು ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಇದು ಕೂಡ ಬೇಕು. ನೆಕ್ಸ್ಟು ರೇಷನ್ ಕಾರ್ಡ್ ಬೇಕು. ನೆಕ್ಸ್ಟ್ ಹೊಲಿಗೆ ತರಬೇತಿ ಪಡೆದ ಟೈಲರಿಂಗ್ ಪ್ರಮಾಣ ಪತ್ರ. ನೀವು ಹೊಲಿಗೆ ತರಬೇತಿ ಪಡೆದಿರ್ತಕ್ಕಂಥ ಒಂದು ಟೈಲರಿಂಗ್ ಪ್ರಮಾಣ ಪತ್ರ, ಆಲ್ರೆಡಿ ನೀವು ಕೆಲಸ ಮಾಡ್ತಿರ್ಬೇಕು, ಅಂಥವ್ರಿಗೆ ಮಾತ್ರ ಇದು ಕೊಡ್ತಾರೆ. ಸುಮ್ಮನೆ ಏನು ಮಾಡ್ತಾರೆ ಅಂದರೆ ಕೆಲವರು ಸುಮ್ಮನೆ ಹಾಕಿ ಕೊಟ್ಬಿಡ್ತಾರೆ. ಅವಾಗ ಏನಾಗುತ್ತೆ ಅಂದರೆ ನಿಮಗೆ ಅರ್ಜಿಗಳು ರಿಜೆಕ್ಟ್ ಆಗುತ್ತೆ. ಹಾಗಾಗಿ ನೀವು ಈ ಕಡ್ಡಾಯವಾಗಿ ಏನೆಲ್ಲ ಈ ದಾಖಲೆಗಳು ಅಷ್ಟನ್ನು ಸಮೇತ ನೀವು ಕೊಟ್ಟರೆ ನಿಮಗೆ ಖಂಡಿತ ಇಲ್ಲಿ ಸಿಗ್ಬೋದು. ನೆಕ್ಸ್ಟ್ ವಿಕಲಚೇತನ ಆಗಿದ್ದರೆ ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟನ್ನು ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಅದು ಯಾವುದೋ ಹ್ಯಾಂಡಿಕ್ಯಾಪ್ಟು ಅಂದರೆ ಅದು ಪ್ರಾಧಿಕಾರದಿಂದ, ವಿಕಲಚೇತನ ಪ್ರಾಧಿಕಾರದಿಂದ ಪಡೆದಂಥ ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟನ್ನು ನೀವು ಅಪ್ಲೋಡ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ನಾನು ಏನು ಹೇಳಿದೆ, ಇನ್ನೂರ ಎಪ್ಪತ್ತ ಒಂಬತ್ತು ಅರ್ಜಿಗಳು ಏನಿದಾವೋ ಅದಕ್ಕಿಂತ ಹೆಚ್ಚಿಗೆ ಬಂದರೆ ಸರ್ ಹೆಂಗೆ ಸರ್ ಮತ್ತೆ ಅವರು ಆಯ್ಕೆ ಮಾಡ್ತಾರೆ ಅಂತ ಕೇಳ್ಬೋದು ನೀವು. ಸೊ ಇನ್ನೂರ ಎಪ್ಪತ್ತೊಂಬತ್ತರ ಒಳಗಡೆ ಆಯಾ ಆಯಾ ಸಮುದಾಯ ಆಯಾ ಪ್ರವರ್ಗಕ್ಕೆ ಎಷ್ಟೆಷ್ಟು ನಿಗದಿಗೊಳಿಸಿದ್ರೆ ಅಷ್ಟರೊಳಗಡೆ ಬಂದರೆ ಸಮಸ್ಯೆ ಇಲ್ಲ, ನಿಮಗೆ ಕೊಡ್ತಾರೆ. ಅದಕ್ಕಿಂತ ಹೆಚ್ಚಿಗೆ ಏನಾದರೂ ಅರ್ಜಿಗಳು ಬಿಟ್ಟರೆ ಅಲ್ಲಿ ಲಾಟ್ರಿ ವ್ಯವಸ್ಥೆಯನ್ನು ಮಾಡ್ತಾರೆ. ಲಾಟ್ರಿಯ ನಿಮ್ಮ ಹೆಸರುಗಳನ್ನೆಲ್ಲ ಹಾಕಿ ಎಷ್ಟು ನೀವು ಅಲ್ಲಿ ಹೊಲಿಗೆ ಯಂತ್ರಗಳು ಇದಾವೋ ಅಷ್ಟು ಹೊಲಿಗೆ ಯಂತ್ರಗಳ ಲಾಟ್ರಿ ಮೂಲಕ ಯಾರೆಲ್ಲ ಬರ್ತಾರೋ ಅಂಥವರಿಗೆ ಈ ಹೊಲಿಗೆ ಯಂತ್ರಗಳನ್ನು ಕೊಡಲು ನಿರ್ಧಾರ ಮಾಡಿದ್ದಾರೆ ಸ್ನೇಹಿತರೆ. ಸೊ ಬೇಗ ಬೇಗನೆ ಯಾರೆಲ್ಲ ಅರ್ಜಿ ಹಾಕ್ಬೇಕು ಅಂತಿದ್ರು, ಅದರಲ್ಲೂ ವಿಜಯನಗರ ಜಿಲ್ಲೆ, ಹೊಸಪೇಟೆ, ಕೂಡ್ಲಿಗಿ ಇವರೆಲ್ಲ ಏನಿದ್ದೀರೋ ಅವ್ರು ಯಾರೆಲ್ಲ ಹಾಕಬೇಕು ಅಂತಿದ್ದೀರೋ ಅವ್ರು ದಯವಿಟ್ಟು ಹೋಗಿ ಮೊದಲು ಅರ್ಜಿನ ಹಾಕಿ ಅಂತ ಹೇಳ್ತಾ ಈ ವಿಡಿಯೋನ.